Samrat ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿರುವಂತಹ ಘಟನೆಗಳು ಆಗಾಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇರ್ತವೆ. ಈಗ ಬಿಗ್ ಬಾಸ್ ಮನೆಯೊಳಗೆ ಇರುವಂತಹ ಓರ್ವ ಕಂಟೆಸ್ಟೆಂಟ್ನ ವಿಡಿಯೋ ಹೊರಗಡೆ ವೈರಲ್ ಆಗ್ತಾ ಇದ್ದು ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹೌದು, ಕನ್ನಡ ಕೈ ಕಲಿಯಲ್ಲ, ಕನ್ನಡ ಮಾತನಾಡಲ್ಲ, ಬೇಕಿದ್ರೆ ಕನ್ನಡಿಗರಾದ ನೀವೇ ತುಳು ಕಲೀರಿ ಅಂತ ವೈರಲ್ ಆಗ್ತಾ ಇರುವ ರಕ್ಷಿತಾ ವಿಡಿಯೋ ಈಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈಗ ಬಿಗ್ ಬಾಸ್ ಮನೆಯೊಳಗೆ ಕನ್ನಡವನ್ನೇ ತುಂಬಾ ಸೊಗಸಾಗಿ ಮಾತನಾಡುತ್ತಿರುವುದು ಹೊಸ ಪ್ರಶ್ನೆಗೆ ಗ್ರಾಸವಾಗಿದೆ. ರಕ್ಷಿತಾ ಬಿಗ್ ಬಾಸ್ ಮನೆಯೊಳಗೆ ಕನ್ನಡ ಬರಲ್ಲ ಅಂತಿದ್ರು ಕನ್ನಡವನ್ನ ಮಾತನಾಡ್ತಾ ಇದ್ದಾರೆ. ಅದು ಹೇಗೋ ಕನ್ನಡವನ್ನ ಇಷ್ಟು ಸುರಾಗವಾಗಿ ಮಾತನಾಡ್ತಿದ್ದಾರೆ ಎಂಬ ಪ್ರಶ್ನೆ ಈಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಿದೆ. ಒಂದೆಡೆ ಕನ್ನಡಿಗರ ಭಾಷಾ ಭಾವನೆ ನೋವುಂಟು ಮಾಡಿರುವ ರಕ್ಷಿತಾ, ಇನ್ನೊಂದೆಡೆ ರಿಯಾಲಿಟಿ ಶೋ ಒಳಗೆ ಕನ್ನಡ ಪ್ರೀತಿಯ ಮುಖವಾಡ ಏನಾದ್ರೂ ಹಾಕಿಕೊಂಡು ಬದುಕ್ತಿದ್ದಾರಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಹೀಗಾಗಿ ರಕ್ಷಿತಾನ ನಿಜವಾದ ಮುಖ ಯಾವುದು ಎಂಬ ಪ್ರಶ್ನೆ ಈಗ ಗದರಿಕೆಯಾಗಿ ಕೇಳಿ ಬರ್ತಾ ಇದೆ. ಹಾಗಿದ್ರೆ ರಕ್ಷಿತಾಳ ಅಸಲಿ ಮುಖ ಯಾವುದು? ಇಲ್ಲಿದೆ ನೋಡಿ ರಕ್ಷಿತಾಳ ಮುಖವಾಡ ಕಳಚಿದ ಸ್ಟೋರಿ.
ಒಂದು ಲೈಫ್ದ ಚಾಲೆಂಜ್.
ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ಈಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಿದ್ದಾರೆ. ಹೌದು, ಕಳೆದ ಕೆಲವು ದಿನಗಳ ಹಿಂದೆ ಆಟೋ ಚಾಲಕನ ಹತ್ತಿರ ಮಾತನಾಡಿದ ರಕ್ಷಿತಾ, ನಾನು ಕನ್ನಡ ಕಲಿಯಲ್ಲ, ಬೇಕಿದ್ರೆ ನೀನೇ ತುಳು ಕಲಿಬೇಕು ಅಂತ ಹೇಳಿರುವಂತಹ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದ್ದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ. ಹೌದು, ಬಿಗ್ ಬಾಸ್ ಮನೆ ಸೀಸನ್ ಹನ್ನೆರಡರಲ್ಲಿ ಕಂಟೆಸ್ಟೆಂಟ್ ಆಗಿರುವಂತಹ ರಕ್ಷಿತಾ ಈಗ ಬಿಗ್ ಬಾಸ್ ಮನೆಯಲ್ಲಿ ಸರಾಗವಾಗಿ ಕನ್ನಡವನ್ನ ಮಾತನಾಡ್ತಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆ ಒಳಗೆ ಹೋಗೋಕ್ಕಿಂತ ಮುಂಚೆ ಮಾತನಾಡಿರುವಂತಹ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ರಕ್ಷಿತಾ, ನಾನು ಕನ್ನಡ ಕಲಿಯಲ್ಲ, ಬೇಕಿದ್ರೆ ನೀನೇ ತುಳು ಕಲಿ ಅಂತ ಆಟೋ ಚಾಲಕನಿಗೆ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದರಿಂದ ಕನ್ನಡಿಗರು ಕೂಡ ಬೇಸರವನ್ನ ಹೊರಹಾಕ್ತಾ ಇದ್ದು ನೆಟ್ಟಿಗರು ನಾನಾ ರೀತಿಯ ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ಕನ್ನಡದಲ್ಲಿ ಈಕೆ ಮುಂದುವರಿತಾ ಇದ್ದಾಳೆ, ಕನ್ನಡದಲ್ಲಿ ಪಬ್ಲಿಸಿಟಿಯನ್ನ ಈಕೆ ಮಾಡ್ಕೊಳ್ತಾ ಇದ್ದಾಳೆ. ಅಷ್ಟೇ ಅಲ್ಲದೆ ಕನ್ನಡದ ಫೇಮಸ್ ರಿಯಾಲಿಟಿ ಶೋ ಆಗಿರುವಂತಹ ಬಿಗ್ ಬಾಸ್ ಮನೆಯೊಳಗೆ ಈಕೆ ಇದ್ದಾಳೆ. ನಮ್ಮ ಕನ್ನಡದ ಮನೆ ಮಗಳು ಅಂತ ನಾವೆಲ್ಲರೂ ಅಂದುಕೊಂಡಿದ್ವಿ, ಆದ್ರೆ ಕನ್ನಡಕ್ಕೆ ಇವಳು ಅವಮಾನವನ್ನ ಮಾಡಿದ್ದಾಳೆ, ಈಕೆ ಬಿಗ್ ಬಾಸ್ ಮನೆಯೊಳಗೆ ಇರಲು ಲಾಯಕ್ಕಿಲ್ಲ ಅಂತ ಕೆಲವರು ಈಕೆಯ ಬಗ್ಗೆ ಈ ರೀತಿಯಾಗಿರುವಂತಹ ಕಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾರೆ.
ಏನೋ ಹೇಳಿದ್ರು.
ಇರ್ತಾರೆ, ನೀವು ತುಳುವರಲ್ವಾ? ನಿಮ್ಗೆ ತುಳು ಬರ್ಬೇಕು. ಕನ್ನಡ ನಮ್ಗೆ ಕೂಡ ಯಾಕೆ ಬ- ಬರ್ಬೇಕು? ನಮ್ ಹಾ ನನ್ನ ಆ, ಕರ್ನಾಟಕದಲ್ಲಿ, ನನ್ನ ಮ್ಯಾಂಗ್ಳೂರಲ್ಲಿ ನನ್ನ ರಾಷ್ಟ್ರ ಭಾಷೆ ತುಳುನಾಡು, ತುಳು.
ಇನ್ನು ಕೆಲವರು ಈಕೆ ಬಿಗ್ ಬಾಸ್ ಮನೆಯಲ್ಲಿ ನಾಟಕೀಯವಾಗಿ ವರ್ತಿಸ್ತಾ ಇದ್ದಾಳ, ಹೊರಗಡೆ ಕನ್ನಡ ಕಲಿಯೋದೇ ಇಲ್ಲ ಅಂತವಳು ಬಿಗ್ ಬಾಸ್ ಮನೆಗೆ ಹೋಗಿ ಹೇಗೆ ಸರಾಗವಾಗಿ ಕನ್ನಡವನ್ನ ಮಾತನಾಡ್ತಿದ್ದಾಳೆ, ಇದೆಲ್ಲ ಪಬ್ಲಿಸಿಟಿಗೋಸ್ಕರ ಇವಳು ಮಾತನಾಡ್ತಿದ್ದಾಳ, ಕನ್ನಡಿಗರ ಮನ ಗೆಲ್ಲೋಕೆ ನಮ್ಮ ಓಟ್ ಪಡೆಯೋಕೆ ಈ ರೀತಿಯಾಗಿ ಏನಾದ್ರೂ ಮಾಡ್ತಿದ್ದಾಳ ಎಂಬ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಒಟ್ಟಾರೆಯಾಗಿ ರಕ್ಷಿತಾ ಶೆಟ್ಟಿ ಮುಖವಾಡವನ್ನ ಹಾಕಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬದುಕ್ತಿದ್ದಾಳ ಎಂಬ ಪ್ರಶ್ನೆ ಜನರಲ್ಲಿ ಮೂಡ್ತಾ ಇದೆ. ಅವರ ಭಾಷೆ ತುಳು ಆಗಿರಬಹುದು, ಆದ್ರೆ ಕನ್ನಡದ ರಿಯಾಲಿಟಿ ಶೋನಲ್ಲಿ ಹಾಗೆ ಕನ್ನಡದ ಮಣ್ಣಿನಲ್ಲಿ ಅವರು ಬದುಕುತ್ತಿದ್ದಾರೆ ಎಂದ್ರೆ ಕನ್ನಡವನ್ನ ಕಲಿಯಲೇಬೇಕು. ರಕ್ಷಿತಾ ಶೆಟ್ಟಿ ಈಗ ಕನ್ನಡವನ್ನ ಕಲಿತು ಮಾತನಾಡ್ತಿರೋದು ತಪ್ಪಲ್ಲ, ಆದ್ರೆ ಈ ಹಿಂದೆ ಕನ್ನಡಕ್ಕೆ ಅವಮಾನ ಮಾಡಿರೋದು ನಿಜಕ್ಕೂ ತಪ್ಪು. ಹಾಗಾಗಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡಿಗರ ಮನ ಗೆಲ್ಲೋಕೆ ಅಥವಾ ಅವರ ವೋಟ್ ಪಡೆಯೋಕೆ ಮುಖವಾಡವನ್ನ ಹಾಕಿಕೊಂಡು ಆ ರೀತಿಯಾಗಿ ಬದುಕ್ತಿದ್ದಾರಾ ಅಥವಾ ಅವರಿಗೆ ಕನ್ನಡದ ಮೇಲೆ ಅಭಿಮಾನವೇ ಇಲ್ಲವಾ ಎಂಬುವ ಪ್ರಶ್ನೆ ಈಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಿದ್ದು, ಅವರ ಅಸಲಿ ಮುಖ ಯಾವುದು ಎಂಬುದು ತಿಳಿದು ಬರಬೇಕಿದೆ. ಒಮ್ಮೆ ಕನ್ನಡ ಕಲಿಯಲ್ಲ ಎಂದಿದ್ದ ರಕ್ಷಿತಾ ಇಂದು ಕನ್ನಡದಲ್ಲೇ ಫೇಮ್ ಅನ್ನ ಹುಡುಕುವುದು ದೊಡ್ಡ ವಿಪರ್ಯಾಸವೇ ಸರಿ. ಕನ್ನಡದ ಮೇಲೆ ಪ್ರೀತಿ ಇರಬೇಕು, ಗೌರವ ಇರಬೇಕು, ಅದು ನಾಟಕದಿಂದ ಬರುವುದಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ಮಾತನಾಡೋದ್ರಿಂದ ಕನ್ನಡ ಪ್ರೀತಿ ಸಾಬೀತಾಗೋದಿಲ್ಲ, ವರ್ತನೆಯೇ ನಿಜವಾದ ಮಾಪಕ. ಇವತ್ತು ರಕ್ಷಿತಾ ನಾಟಕ ಮಾಡ್ತಿದ್ಲಾ ಅಥವಾ ನಿಜವಾಗಿಯೇ ಬದಲಾಗ್ತಿದ್ದಾಳಾ? ಕಾಲವೇ ಇದಕ್ಕೆ ಉತ್ತರ ನೀಡುತ್ತೆ. ಕಾದ್ ನೋಡೋಣ ರಕ್ಷಿತಾಳ ಅಸಲಿ ಮುಖ ಕಳಚಿ ಬೀಳೋದನ್ನ.